ಅರವತ್ಮೂರನೇ ಪ್ರಶ್ನೆಯನ್ನ ನೋಡೋಣ. ವಿದ್ಯುತ್ ಮಂಡಲದಲ್ಲಿ ಎರಡು ವಿದ್ಯುತ್ ಕೋಶಗಳನ್ನು ಸರಣಿಯಲ್ಲಿ ಜೋಡಿಸಿರುವ ಚಿಹ್ನೆಯ ಚಿತ್ರವನ್ನು ಬರೆಯಿರಿ. ಸೊ ವಿದ್ಯುತ್ ಕೋಶಗಳ ಸರಣಿಯಲ್ಲಿ ಜೋಡಿಸಿರುವಂತಹ ಚಿತ್ರ ಅಂತ ಅಂದ್ರೆ ಮೊದಲನೇದಾಗಿ ಒಂದು ಉದ್ದ ಗೆರೆ ತಗೊಳ್ಬೇಕು, ಅದಕ್ಕೆ ಪಕ್ಕದಲ್ಲಿ ಒಂದು ಸಣ್ಣ ಗೆರೆ ಇರತ್ತೆ. ಈ ಉದ್ದ ಗೆರೆ ಪ್ಲಸ್ ಚಿಹ್ನೆಯನ್ನ ಹೊಂದಿರತ್ತೆ, ಹಾಗೆ ಚಿಕ್ಕ ಗೆರೆ ಮೈನಸ್ ಚಿಹ್ನೆಯನ್ನ ಹೊಂದಿರತ್ತೆ. ಹಾಗಾಗಿ ಇಲ್ಲಿ ಇದ್ರ ಪಕ್ಕಕ್ಕೆ ಈ ಮೈನಸ್ ಚಿಹ್ನೆಯನ್ನ ಹೊಂದಿರೋದು ಸಣ್ಣ ಗೆರೆ ಆಗಿದ್ದಕ್ಕೆ ಮೈನಸ್ ಮತ್ತೆ ಪ್ಲಸ್ಗಳು ಅಟ್ರಾಕ್ಟ್ ಆಗೋದಕ್ಕೆ ನಾವು ಅದರ ಪಕ್ಕದಲ್ಲಿ ಇನ್ನೊಂದು ಪ್ಲಸ್ ಬರೋ ತರ, ಅಂದ್ರೆ ಉದ್ದ ಗೆರೆಯನ್ನ ಎಳೆದು ಪಕ್ಕದಲ್ಲಿ ಚಿಕ್ಕ ಗೆರೆಯನ್ನ ಎಳೆದ್ರೆ ಅದು ವಿದ್ಯುತ್ ಕೋಶ ಸರಣಿ ಜೋಡಣೆ, ಅಂದ್ರೆ ಎರಡು ಅಥವಾ ಹೆಚ್ಚು ವಿದ್ಯುತ್ ಕೋಶಗಳ ಸರಣಿ ಜೋಡಣೆಯನ್ನ ಸೂಚಿಸುತ್ತೆ ನಮ್ಗೆ. ಅದೇ ರೀತಿ ಇಲ್ಲಿ ಇನ್ನೊಂದನ್ನು ಬರಿಬಹುದು ನಾವು ಬೇಕಿದ್ರೆ, ಅಂದ್ರೆ ಮೂರು ವಿದ್ಯುತ್ ಕೋಶಗಳು ಜೋಡ ಜೋಡಿಸ್ಕೊಂಡಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬಹುದು. ಹೀಗೆ.